Hello everyone, welcome back to my daily cooking vlogs. Exams ಎಲ್ಲ ಮುಗ್ದು ಮನೇಲೇ ಇರ್ತಾರೆ ಮಕ್ಕಳು. ಮಕ್ಕಳು ಮನೇಲಿರ್ತಾರೆ ಅಂತ ಅಂದರೆ ಅದು ಇದು ಮಾಡಿಕೊಡಿ ಅಂತ ಕೇಳ್ತಾನೆ ಇರ್ತಾರೆ. ಸೊ ಇವತ್ತು ಸಹ ನನ್ನ ಮಗ ಪಾಸ್ತಾ ಮಾಡು ಪಾಸ್ತಾ ಮಾಡು ಅಂತ ಹೇಳ್ತಾ ಇದ್ದ. ಸೊ ಹಾಗಾಗಿ ಅವನ ಫೇವ್ರೆಟ್ ಆಗಿರುವಂಥ ಪಾಸ್ತಾನ ಮಾಡೋದಕ್ಕೆ ನಾನಿಲ್ಲಿ ಇಂಡಸ್ ವ್ಯಾಲಿ ಅವ್ರದ್ದು STRAINER ಪಾಟ್ನ ಯೂಸ್ ಮಾಡ್ತಾಯಿದ್ದೀನಿ. ಸ್ಟೇನ್ಲೆಸ್ ಸ್ಟೀಲ್ STRAINER ಪಾಟ್ ಇದು. ಯೂಶ್ವಲಿ ಪಾಸ್ತಾ ಎಲ್ಲ ಬೇಯಿಸಿ ನಾವು ಬೇರೆ ಒಂದು ಹೋಲಿರುವಂಥ ವೆಸಲ್ಗೆ ಹಾಕ್ತೀವಲ್ವ, ಅದೆಲ್ಲ ಹಾಕುವಂಥ ಅವಶ್ಯಕತೆಯೇ ಇರೋದಿಲ್ಲ. ಇದರಲ್ಲೇ ಇದನ್ನು ಜಸ್ಟ್ ಈ ರೀತಿ ಉಲ್ಟಾ ಮಾಡಿದ್ರೆ ಸಾಕು, ಎಕ್ಸ್ಟ್ರಾ ನೀರನ್ನೆಲ್ಲ ನಾವು ಸ್ಟ್ರೈನ್ ಔಟ್ ಮಾಡ್ಬೋದು. ಬರೀ STRAINER ಪಾಟ್ ಅಷ್ಟೇ ಅಲ್ಲ, ಇದರಲ್ಲಿ ನಾವು ಕುಕ್ ಸಹ ಮಾಡ್ಬೋದು. ಸೊ ಇದರಲ್ಲೇ ಪಾಸ್ತಾನು ಬೇಯಿಸ್ಕೊಂಡು ಆನಂತರ ಇದರಲ್ಲೇ ನಾನು ಕುಕ್ ಸಹ ಮಾಡ್ತೀನಿ. ಹಾಗೆಯೇ ಅನ್ನ ಬಸಿಲಿಕ್ಕೂ ಸಹ ತುಂಬಾ ಉಪಯೋಗ ಆಗುತ್ತೆ. ಇತ್ತೀಚೆಗೆ ನಾನು ಸ್ವಲ್ಪ ರಾಜ್ಮುಡಿ ರೈಸ್ನ ಯೂಸ್ ಮಾಡ್ತಾ ಇದ್ದೀನಿ ಅಲ್ವಾ, ಅದನ್ನು ಕುಕ್ಕರ್ಗೆ ಹಾಕಿದ್ರೆ ಎಷ್ಟೇ ಕಡಿಮೆ ನೀರು ಹಾಕಿದ್ರೂ ತುಂಬ ಮುದ್ದೆ ಮುದ್ದೆ ಆಗುತ್ತೆ. ಸೊ ಹಾಗಾಗಿ ಅನ್ನ ಬಸ್ತೇನೆ ನಾನು ಯೂಸ್ ಮಾಡ್ತಾ ಇರೋದು. ಸೊ ಅನ್ನ ಬಸಿಯೋದಕ್ಕೆ ನನಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಈ ಪಾಟ್. ಸೊ ಯಾರಿಗಾರು ಪರ್ಚೇಸ್ ಮಾಡಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಹಾಗೆಯೇ ಕಾವ್ಯ ಟ್ವೆಂಟಿ ಟು ಅನ್ನೋ ಕೋಡ್ನ ಯೂಸ್ ಮಾಡಿದ್ರೆ ನಿಮಗೆ ಡಿಸ್ಕೌಂಟ್ ಸಹ ಸಿಗುತ್ತೆ, ಪರ್ಚೇಸ್ ಮಾಡ್ಬೋದು. ಪಾಸ್ತಾ ಮಾಡೋದಕ್ಕೆ ನಾನಿಲ್ಲಿ ಮೊದಲಿಗೆ ಕುದಿಯೋವಂಥ ನೀರಿಗೆ ಸ್ವಲ್ಪ ಎಣ್ಣೆ ಮತ್ತು ಪಾಸ್ತಾನ ಹಾಕಿ ಒಂದು ಐದು ನಿಮಿಷ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ನೋಡಿ, ಕಲರ್ ಚೇಂಜ್ ಆಗಿದೆ ಇದು. ಇವಾಗ ಇದನ್ನು ಲಿಡ್ನ ಕ್ಲೋಸ್ ಮಾಡಿ ಅದರಲ್ಲೇ ನಮಗೆ ಹುಕ್ ಥರ ಕೊಟ್ಟಿರ್ತಾರೆ, ಅದನ್ನು ಇಟ್ಕೊಂಡು ಜಸ್ಟ್ ಸ್ಟ್ರೈನ್ ಮಾಡಿದ್ರೆ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ನೀರೆಲ್ಲ ಬರ್ತಾ ಇದೆ ಅಂತ ಹೊರಗಡೆಗೆ. ನಾನು ಯಾವುದೇ ಎಕ್ಸ್ಟ್ರಾ ಬಟ್ಟೆನೂ ಸಹ ಇಟ್ಕೊಂಡಿಲ್ಲ, ಏನು ಬಿಸಿನೂ ತಾಗ್ತಾ ಇಲ್ಲ ಕೈಗೆ. ತುಂಬಾ ಈಸಿ ಆಯಿತು ನನಗೆ. ಪಾಸ್ತಾ ಅಷ್ಟೇ ಅಲ್ಲ, ಅನ್ನ ಬಸಿಬೋದು ಹೇಳ್ದ ಹಾಗೆ. ಹಾಗೆಯೇ ನಾವು ಶಾವಿಗೆ ಉಪ್ಪಿಟ್ಟು ಮಾಡಬೇಕಾದ್ರೆ ಯೂಶ್ವಲಿ ಶಾವಿಗೆನೂ ಸಹ ಮೊದಲು ಇದೇ ರೀತಿ ಬೇಯಿಸ್ಕೊಂಡು ಉಪ್ಪಿಟ್ಟು ಮಾಡ್ತೀವಿ ಅಲ್ವಾ, ಅದಕ್ಕೂ ಸಹ ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಇದು. ಬಿಸಿ ನೀರನ್ನೆಲ್ಲ ಚೆಲ್ಲಿದ ನಂತರ ಪಾಸ್ತಾ ಮತ್ತೆ ಬಿಸಿಯಾಗೇ ಇರುತ್ತಲ್ವ, ಹಾಗಾಗಿ ಎಕ್ಸ್ಟ್ರಾ ಕುಕ್ ಆಗಬಾರ್ದು, ಅದು ಸಾಫ್ಟ್ ಆಗಬಾರ್ದು ಜಾಸ್ತಿ ಅಂತ ಇನ್ನೊಂದು ಸ್ವಲ್ಪ ತಣ್ಣೀರನ್ನು ಸಹ ಹಾಕಿ ಅದನ್ನು ಸ್ಟ್ರೈನ್ ಮಾಡಿ ಒಂದು ಪ್ಲೇಟಿಗೆ ತೆಗೆದಿಟ್ಕೋತಾ ಇದ್ದೀನಿ. ಇವಾಗ ಅದೇ ಪಾಟ್ನಲ್ಲೇ ಪಾಸ್ತಾನು ಸಹ ಕುಕ್ ಮಾಡ್ಕೊಳ್ಳೋಣ. ಪಾಸ್ತಾ ಮಾಡೋದಕ್ಕೆ ನಾನಿಲ್ಲಿ ಒಂದು ಸ್ವಲ್ಪ ಎಣ್ಣೆ ಮತ್ತು ಬೆಣ್ಣೆ ಸೇರಿಸಿದ್ದೀನಿ. ಎಣ್ಣೆ ಬೆಣ್ಣೆ ಎರಡು ಬಿಸಿ ಆಗ್ತಾಯಿದ್ದ ಹಾಗೆಯೇ ಬೆಳ್ಳುಳ್ಳಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಒಂದು ನಾಲ್ಕು ಗೆಡ್ಡೆ ಸೇರಿಸಿದ್ದೀನಿ. ಜೊತೆಗೆ ಪನ್ನೀರ್ ಕ್ಯೂಬ್ಸು ಒಂದು ಸ್ವಲ್ಪ ಹಾಕಿದ್ದೀನಿ, ಒಂದು ಟೆನ್ ಫಿಫ್ಟೀನ್ ಪೀಸಸ್ ಅಷ್ಟೇ. ಜಾಸ್ತಿ ಬೇಕು ಅಂದರೆ ನೀವು ಜಾಸ್ತಿ ಹಾಕ್ಕೋಬೋದು, ಚೆನ್ನಾಗಿರುತ್ತೆ ಟೇಸ್ಟು. ಪನ್ನೀರೆಲ್ಲ ಚೆನ್ನಾಗಿ ಫ್ರೈ ಆಗ್ತಾಯಿದ್ದ ಹಾಗೆಯೇ ಕ್ಯಾರೆಟ್ ಮತ್ತು ಕ್ಯಾಪ್ಸಿಕಮ್ ಎರಡೂ ತುಂಬಾ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೋಬೇಕು.
ಜಾಸ್ತಿ ದಪ್ಪ ಮಾಡಿಕೊಂಡ್ರೆ ಏನಾಗುತ್ತೆ, ಪಾಸ್ತಾ ಜೊತೆಗೆ ತರಕಾರಿ ತಿನ್ನದೇ ಇರೋವಂಥ ಮಕ್ಕಳು ತರಕಾರಿನೆಲ್ಲ ಸೈಡ್ನಲ್ಲಿ ಇಟ್ಟು ಪಾಸ್ತಾ ಮಾತ್ರ ತಿಂತಾರೆ. ಸೊ ಹಾಗಾಗಿ ಈ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡ್ರೆ ಪಾಸ್ತಾ ಜೊತೆಗೆ ಅದು ತರಕಾರಿ ತೆಗಿಲಿಕ್ಕೆ ಸೈಡ್ಗೆ ಅದು ಸಿಗೋದೇ ಇಲ್ಲ, ಅಷ್ಟು ಚೆನ್ನಾಗಿ ಸಣ್ಣದಾಗಿ ಕಟ್ ಮಾಡಿ ಹಾಕಬೇಕು. ಸ್ವಲ್ಪ ಉಪ್ಪನ್ನು ಸಹ ಸೇರಿಸಿ ಮೊದಲಿಗೆ ಕ್ಯಾರೆಟ್ನ ಸ್ವಲ್ಪ ಬೇಯಿಸ್ಕೊಂಡಿದ್ದೀನಿ ನಾನು. ನೋಡಿ ಇಲ್ಲಿ ಕ್ಯಾರೆಟ್ ಸಹ ಸಾಫ್ಟಾಗಿದೆ ಚೆನ್ನಾಗಿ. ಹಾಗೆಯೇ ನೀವು ನೋಡ್ತಾ ಇರ್ಬೋದು ಕೆಳಗಡೆ ಪಾಟ್ ಸಹ ಸ್ವಲ್ಪನೂ ಸೀದಿಲ್ಲ. ಸೊ ಇದು ತುಂಬಾ ಹೆವಿ ಬಾಟಮ್ ಪ್ಯಾನ್ ಆಗಿರುತ್ತೆ, ಎಷ್ಟೇ ನೀವು ಹೈ ಫ್ಲೇಮಲ್ಲಿ ಕುಕ್ ಮಾಡಿದ್ರೂ ಚೆನ್ನಾಗಿಯೇ ಇರುತ್ತೆ. ಇವಾಗ ಇದಕ್ಕೆ ಈರುಳ್ಳಿ ಮತ್ತು ಟೊಮ್ಯಾಟೊನ ಸೇರಿಸಿ ಜೊತೆಗೆ ನಾನು ಪಾಸ್ತಾ ಸಾಸ್ನು ಸಹ ಆ್ಯಡ್ ಮಾಡ್ತಾಯಿದ್ದೀನಿ. ಪಾಸ್ತಾ ಸಾಸ್ ಇಲ್ಲ ಅಂದರೆ ನಾರ್ಮಲ್ ಟೊಮ್ಯಾಟೊ ಕೆಚಪ್ ಆದ್ರೂ ಸಹ ನೀವು ಹಾಕೋಬೋದು. ಟೊಮ್ಯಾಟೊನೂ ಹಾಕಿರ್ತೀವಿ, ಜೊತೆಗೆ ಒಂದು ಸ್ವಲ್ಪ ಪಾಸ್ತಾ ಸಾಸ್ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿ ಅನಿಸುತ್ತೆ. ಈರುಳ್ಳಿ ಇವಾಗ ಹಾಕಿದ ಕಾರಣ ಸ್ವಲ್ಪ ಕ್ರಂಚಿನೆಸ್ ಇರಲಿ ಅದರಲ್ಲಿ ಅಂತ. ಇವಾಗ ಇದಕ್ಕೆ ಕಾಲು ಚಮಚ ಗರಂ ಮಸಾಲ ಮತ್ತು ಒಂದು ಕಾಲು ಚಮಚ ಆಗುವಷ್ಟು ಜೀರಿಗೆ ಪುಡಿ, ಒಂದು ಅರ್ಧ ಚಮಚ ಖಾರದ ಪುಡಿನ ಸೇರಿಸಿ ಒಂದು ಸ್ವಲ್ಪ ನೀರನ್ನು ಸಹ ಆ್ಯಡ್ ಮಾಡ್ಕೋಬೇಕು. ತುಂಬ ಡ್ರೈ ಡ್ರೈ ಅಂತ ಆಗಿದ್ದರೆ ಪಾಸ್ತಾಗೆ ಚೆನ್ನಾಗಿ ಇದೆಲ್ಲ ಮಸಾಲ ಕೋಟ್ ಆಗಲ್ಲ. ಸೊ ಹಾಗಾಗಿ ನಾನು ಸ್ವಲ್ಪ ಮಾತ್ರ ನೀರನ್ನು ಸೇರಿಸಿ ಚೆನ್ನಾಗಿ ಕುದಿ ಬರಲಿಕ್ಕೆ ಇಟ್ಟಿದ್ದೆ. ಚೆನ್ನಾಗಿ ಕುದಿ ಬರ್ತಾ ಇದೆ. ಇವಾಗ ಇದಕ್ಕೆ ಎಕ್ಸ್ಟ್ರಾ ಟೇಸ್ಟ್ ಕೊಡೋದಕ್ಕೆ ನಾನು ಸ್ವಲ್ಪ ಚೀಸ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಮಕ್ಕಳದೇ ಇದು ಆ್ಯಕ್ಚುಲಿ ರೆಸಿಪಿ. ಪಾಸ್ತಾ ನಮಗೆಲ್ಲ ಅಷ್ಟು ಇಷ್ಟ ಆಗೋದಿಲ್ಲ, ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ಇನ್ನೂ ಇಷ್ಟ ಆಗಲಿ ಅಂತ ಸ್ವಲ್ಪ ಚೀಸ್ನ ಸಹ ಹಾಕಿ ಅದೊಂದು ಸ್ವಲ್ಪ ಮೆಲ್ಟ್ ಆಗೋವರೆಗೂ ಬಿಟ್ಟು, ಅದು ಸ್ವಲ್ಪ ಮೆಲ್ಟ್ ಆಗ್ತಾ ಇದ್ದ ಹಾಗೆಯೇ ನಾವು ಮೊದಲೇ ಬೇಯಿಸಿ ಸಪ್ರೇಟ್ ಮಾಡಿಟ್ಕೊಂಡಿದ್ದಂಥ ಪಾಸ್ತಾನ ಇದಕ್ಕೆ ಹಾಕ್ತಾಯಿದ್ದೀನಿ. ಯಾವ ಟೈಪ್ ಪಾಸ್ತಾನಾದರೂ ಹಾಕ್ಬೋದು. ನಾನಿಲ್ಲಿ ನೋ ಮೈದಾ ಫ್ಯೂಸಿಲಿ ಪಾಸ್ತಾನ ಯೂಸ್ ಮಾಡ್ತಾಯಿದ್ದೀನಿ. ಎರಡು ಪ್ಲೇಟ್ ಆಗಿತ್ತು, ನಾನು ಒಂದು ಕಪ್ ತೊಗೊಂಡಿದ್ದು ಪಾಸ್ತಾ ಬೇಯಿಸ್ಕೊಂಡಿದ್ದು. ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಮಸಾಲೆ ಎಲ್ಲ ಚೆನ್ನಾಗಿ ಕೋಟ್ ಆಗೋವರೆಗೂ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಲಿಡ್ನ ಕ್ಲೋಸ್ ಮಾಡಿ ಅದು ಬ್ಲೆಂಡ್ ಆಗಲಿ ಚೆನ್ನಾಗಿ. ಅದು ಚೀಸೆಲ್ಲ ಹಾಕಿರ್ತೀವಲ್ವ, ಚೆನ್ನಾಗಿ ಮಿಕ್ಸಪ್ ಆಗಬೇಕು. ಆವಾಗಷ್ಟೇ ನಾವು ಪ್ರ ಪಾಸ್ತಾ ತಿಂತಾ ಇರ್ಬೇಕಾದ್ರೆ ಒಂದೊಂದು ಪಾಸ್ತಾದಲ್ಲೂ ಅದು ಟೇಸ್ಟ್ ಚೆನ್ನಾಗಿ ಅನಿಸುತ್ತೆ. ಹಾಗೆಯೇ ಪಾಸ್ತಾ ಓವರ್ ಕುಕ್ ಮಾಡಬಾರ್ದು. ಓವರ್ ಕುಕ್ ಮಾಡಿದಾಗ ಏನಾಗುತ್ತೆ, ಈ ರೀತಿ ನಾವು ಮಿಕ್ಸ್ ಮಾಡಬೇಕಾದ್ರೆ ಎಲ್ಲ ಪೀಸ್ ಪೀಸ್ ಆಗಿಬಿಡುತ್ತೆ ಪಾಸ್ತಾ. ಸೊ ಹಾಗಾಗಿ ಇನ್ನೇನು ಆಗ್ತಾಯಿದೆ ಅನ್ನೋವಾಗೇ ನಾವು ಪಾಸ್ತಾನ ಬಸ್ದುಬಿಟ್ರೆ ನೀಟಾಗಿ ಈ ರೀತಿ ಉದ್ರುದ್ರಾಗಿರುತ್ತೆ ಪಾಸ್ತಾ. ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿ ಸರ್ವ್ ಮಾಡಿದ್ರೆ ಬಿಸಿ ಬಿಸಿ pasta ready. Indian masala pasta lunch ಬಾಕ್ಸ್ಗೂ ಹಾಕ್ಬೋದು. ನೈಟ್ ಡಿನ್ನರ್ಗೆ ಮಾಮೂಲಿ ಅಡುಗೆಗಳು ತಿಂದು ತಿಂದು ಬೇಜಾರಾಗಿದೆ ಅಂತ ಅಂದಾಗ ಒಕೇಶ್ನಲಿ ಮಾಡ್ಕೊಂಡು ತಿನ್ಬೋದು. ಯಾವಾಗಲಾದರೂ ಒಂದೊಂದು ಸಲ ಅಷ್ಟೇ ಈ ಪಿಜ್ಜಾ, ಪಾಸ್ತಾ, ಬರ್ಗರು ಅವೆಲ್ಲ.
ನಮ್ಮ ಉಪ್ಪಿಟ್ಟು ಪೊಂಗಲ್ಲು ಅದ್ರ ಥರ ವಾರ ವಾರಕ್ಕೂ ಮಾಡ್ಕೊಂಡು ತಿನ್ನೋ ಅಷ್ಟು ನನಗಂತೂ ಇಷ್ಟ ಆಗಲ್ಲ. ಹಿತೈಷಿಗೆ ತುಂಬಾ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಅವನೊಬ್ಬಂಗೆ ಎಷ್ಟಂತ ಮಾಡಿಕೊಡೋದು ಅಂತ ಅಂದ್ಬಿಟ್ಟು ಎಲ್ಲರಿಗೂ ಇವತ್ತು ಡಿನ್ನರ್ಗೆ ಪಾಸ್ತಾನೆ ಮಾಡಿದ್ದೆ. ಹಿತೈಷ್ ಅಂತೂ ತುಂಬಾ ಎಂಜಾಯ್ ಮಾಡ್ಕೊಂಡು ತಿಂದ. ನೀವೂ ಸಹ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನನಗೆ ಈ ವೈಟ್ ಸಾಸ್ ಪಾಸ್ತಾ ಮತ್ತು ರೆಡ್ ಸಾಸ್ ಪಾಸ್ತಾ ಅದೆಲ್ಲ ನನಗೆ ಇಷ್ಟನೇ ಆಗಲ್ಲ. ನಾರ್ಮಲಾಗಿ ನಮ್ಮ ಮಸಾಲ ಪಾಸ್ತಾ ಇದೆ ನೋಡಿ, ಇಂಡಿಯನ್ ಮಸಾಲ ಪಾಸ್ತಾ, ಅದೇ ಸೂಪರಾಗಿರುತ್ತೆ ಟೇಸ್ಟು. ಸೊ ನೀವೂ ಸಹ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ತಿಳಿಸಿ.